ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಒಂದು ಸಣ್ಣ ಮಗು, 2 ವರ್ಷ ಮಗುನು 70% ಇಂಜುರಿ ಆಗಿದೆ.
ಲೋ ಆಯ್ತು ಭಾಳ.
ಮಿಕ್ಕಿದ್ದು 5 ಜನದಲ್ಲಿ 5 ಜನ ಬಿಲೋ 40%.
ಹಾಂ, ಎಸ್, ಓಕೆ, ಬರ್ತದೆ.
ಆಮೇಲೆ 2 ಜನ ಮಕ್ಕಳು ಇದ್ದಾರೆ ಅದರಲ್ಲಿ. ಆ ಮಕ್ಳಿಗೂ 15% ಇದಿಲ್ಲ, ಮೈನರ್ ಏನಿಲ್ಲ ಅದು. 15% ಬರ್ನಿಂಗ್ ಆಗಿದೆ, ಔಟ್ ಆಫ್ ಡೇಂಜರ್ ಆಗಿದೆ. 2 ಜನ ಮಕ್ಕಳು ಅದರಲ್ಲಿ. ಒಬ್ಬರು ತಲೆ ಏಟ್ ಬಿದ್ದು ಹೆಡ್ ಇಂಜುರಿ ಆಗಿಬಿಟ್ಟು ಅವ್ರಿಗೆ ballari ಹಾಸ್ಪಿಟ್ಲಲ್ಲಿ ಶಿಫ್ಟ್ ಮಾಡಿದ್ದಾರೆ. ಒಬ್ಬರನ್ನ ಡಿಸ್ಚಾರ್ಜ್ ಮಾಡಿದ್ದಾರೆ. ಹಾಗಾಗಿ ಈಗ ಹಾಸ್ಪಿಟ್ಲ್ಗೆ ವಿಸಿಟ್ ಕೊಟ್ಟು ಬಂದು ಡಾಕ್ಟರ್ ನಾನು ವಿಕ್ಟೋರಿಯಾ ಹಾಸ್ಪಿಟ್ಲನ್ನು ಶಿಫ್ಟ್ ಮಾಡಬೇಕಂತ ಡಾಕ್ಟರ್ಗಳು ಕೇಳಿದೆ. ಅಲ್ಲೇ ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತವ್ರೆ, ಜಿಂದಾಲ್ ಹಾಸ್ಪಿಟ್ಲಲ್ಲಿ ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತವ್ರೆ. ಆ ಕಾರಣಕ್ಕೆ ಬೇಡ ಸರ್, ಮಾಡಿದ್ರು ಉಪಯೋಗ ಆಗಲ್ಲ. ಅಲ್ಲಿಂದ ಸೋಮಶೇಖರ್ ಅಂತ ಹೇಳ್ಬಿಟ್ಟು ಪ್ಲಾಸ್ಟಿಕ್ ಸರ್ಜನ್ ಅಪೋಲೋ ಹಾಸ್ಪಿಟ್ಲಿಂದ ಅವರು ಹೊರಟವ್ರೆ. ಅವ್ರು ಬಂದು ನಮ್ಗೆ ಸಜೆಷನ್ ಕೊಡ್ತಾರೆ, ಏನು ಮಾಡ್ಬೋದು, ಇಲ್ಲೇ ಟ್ರೀಟ್ಮೆಂಟ್ ಕೊಡೋದಾ ಇಲ್ಲ ಬೆಂಗಳೂರು ಶಿಫ್ಟ್ ಮಾಡೋದಂತ. ಏನಂದರೆ 70% ಇದೆ, 4 ಜನಕ್ಕೆ 70% ಆಗಿದೆ. ಅವ್ರಿಗೆ ಇಲ್ಲೇ ಟ್ರೀಟ್ಮೆಂಟ್ ಕೊಡೋದಾ ಇಲ್ಲ ಬೆಂಗಳೂರಲ್ಲಿ ವಿಕ್ಟೋರಿಯಾದಲ್ಲಿ ಟ್ರೀಟ್ಮೆಂಟ್ ಕೊಡೋದು. ಆ ಸೋಮಶೇಖರ್ ಅವರು ಪ್ಲಾಸ್ಟಿಕ್ ಸರ್ಜನ್ ಬಂದು ಅವ್ರು ಸಜೆಷನ್ ಕೊಡ್ತೀನಿ ಅಂತ ಹೇಳಿದ್ದಾರೆ 3:30 ಗಂಟೆಗೆ. ಅದಾದಮೇಲೆ ನಾವು ತೀರ್ಮಾನ ಮಾಡ್ತೀವಿ.
ಸರ್, ಈಗ ಘಟನೆಗೆ ಏನ್ ಕಾರಣ ಗೊತ್ತಾಗಿಲ್ಲ?
ಇಲ್ಲ, ಅದೇ ಗ್ಯಾಸ್ ಈಗ ಏನೋ ಲೀಕ್ ಆಗಿಬಿಟ್ಟು ಅಡುಗೆ ಮಾಡಿ ಬೆಳಗ್ಗೆ ತಿಂಡಿ ಮಾಡೋಕೆ ಹೊರಟವ್ರೆ. ಇದ್ದಾಗಿದ್ದಾಗೆ ಶಾರ್ಟ್ ಇದಾಗ್ಬಿಟ್ಟು ಸಿಲಿಂಡರ್ ಬ್ಲಾಸ್ಟ್ ಆಗಿಬಿಟ್ಟು ಈ ಘಟನೆ ಆಗಬಾರ್ದಾಗಿತ್ತು, ಆ ಘಟನೆ ಆಗಿದೆ.
ಸರ್,
ಈಗ
ಪರಿಹಾರ ಏನಾದ್ರು
ಕುಟುಂಬಕ್ಕೆ ಏನಾದ್ರು ಪರಿಹಾರ ಕೊಡುತ್ತೀರಾ?
ಎಲ್ಲ ಥರ ಟ್ರೀಟ್ಮೆಂಟ್ ಚೆನ್ನಾಗಿ ನಡೀತಾ ಇದೆ. ನಾನು ತಹಸೀಲ್ದಾರ್ ಅಲ್ಲೇ ಇರೋಕೆ ಹೇಳಿದ್ದೀನಿ. ಆಚೆಯಿಂದ ಏನಾದ್ರು ಮೆಡಿಸಿನ್ ಅಗತ್ಯ ಇದ್ದರೆ ಅದೂ ತಂದು ಕೊಡೋಕ್ಕೆ ಆದೇಶನ ಮಾಡಿದ್ದೀನಿ ನಾನು.
ಈಗ ಚಿಕಿತ್ಸೆಗೆ ಹೆಂಗ್ ಸರ್?
ಸರ್, ಕುಟುಂಬಕ್ಕೆ ಏನೋ ಪರಿಹಾರ ಏನಾದ್ರು ಕೊಡುತ್ತೀರಾ ಸರ್?
ಪರಿಹಾರ ಮೊದಲೇ ರಿಕವರಿ ಆಗಲಿ, ದೇವ್ರ ದಯೆಯಿಂದ ದೇವ್ರ ಪ್ರಾರ್ಥನೆ ಇಷ್ಟೇ ಮಾಡೋದು. ಮೊದಲೇ ಅವ್ರ ಜೀವ ಉಳಿಬೇಕು, ಜೀವ ಉಳಿಬೇಕು, ಜೀವ ಉಳಿಯೋದು ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಉಳಿತಾರಂತ ನಮ್ಗೆ ಏನಕ್ಕೆ 70% ಹೇಳೋಕ್ಕಾಗಲ್ಲ. ಈಗ ಡಾಕ್ಟರ್ ಕೈಲೂ ಇರಲ್ಲ, ನಮ್ಮ ಕೈಲೂ ಇರಲ್ಲ, ನಿಮ್ಮ ಕೈಲೂ ಇರಲ್ಲ, ಆ ದೇವ್ರ ಕೈಲಿರೋದು ಅದು. ದೇವ್ರ ಇಚ್ಛೆ ಆಗಿ ಅದು ಉಳಿದ್ರೆ ಸಾಕಂತ ನಾವು ಬಯಸ್ತಾ ಇದ್ದೀವಿ.
ಸರ್, ಈಗ ಮಾತಾಡಿಸ್ ಬಂದ್ರಲ್ಲ ಸರ್, ಈಗ ಮಾತಾಡಿಸ್ ಬಂದ್ರೆ ಎಲ್ಲಾರು
ಜಿಲ್ಲಾ ನ್ಯಾಯಾಲಯ ಓಪನ್ ಮಾಡಿ.
ಸರಿ ಆಯ್ತು, ಇವತ್ತು ಬೇಡ ಬಿಡಪ್ಪ.
ಸರ್, ಸರ್ ಈಗ ಮಾತಾಡಿಸ್ ಬಂದ್ರಲ್ಲ, ಹೇಗೆ ಮಾತಾಡ
ಇಲ್ಲ, ಚೆನ್ನಾಗಿ ಎಲ್ಲರೂ ಮಾತಾಡ್ತಾರೆ. ಈಗ ಏನಾಗಿದೆ, ಬರ್ನಿಂಗ್ ಕೇಸ್ ಸ್ಪೆಷಲಿ ಏನಾಗ್ತದೆ ಗೊತ್ತಾಗಲ್ಲ.
ಹಾ,
ಚೆನ್ನಾಗಿ ಎಲ್ಲರೂ ಚೆನ್ನಾಗಿ ಮಾತಾಡ್ತಾರೆ. ಯಾರು 70% ಆಗಿದ್ದಾರೆ ಅವರು ಆ ಜಿಂದಾಲಲ್ಲೇ ಕೆಲಸ ಮಾಡೋರು ಒಬ್ರು ಇದಾರಲ್ಲ, ಜಿಂದಾಲಲ್ಲೇ ಕೆಲಸ ಮಾಡೋರು ಹಾಲಪ್ಪ ಅಂತ ಹೇಳ್ಬಿಟ್ಟು ಅವರು ಚೆನ್ನಾಗಿ ಮಾಡ್ತಾರೆ.
ಚಿಕ್ಕ ಮಕ್ಕಳಿದೆ ಸರ್.
ನನಗೆ ನೋವು ತಂದಿದ್ದೇನೆ ಪಾಪ, ಒಂದು ಸಣ್ಣ ಮಗು 2 ವರ್ಷ 70% ಬರ್ನ್ ಆಗಿದೆ. ಪ್ರಪಂಚನೇ ನೋಡಿ ಆ ಮಗು ಪಾಪ, ಅವ್ರ ತಂದೆ ಬೇರೆ ಏನೋ ಜೈಲಲ್ಲಿ ಇದ್ದಾರಂತೆ, ಆ ಮಗ ಸಣ್ಣ ಮಗು, ಅದು ನೋಡಿ ಭಾಳ ದುಃಖ ಆಯ್ತು ನನಗೆ. ನಾನು ದೇವ್ರ ಹತ್ರ ಇಷ್ಟೇ ಪ್ರಾರ್ಥನೆ ಮಾಡೋದು, ಆದಷ್ಟು ವಾಸಿ ಆಗಲಿ ಅಂತ ಭಗವಂತ ಪ್ರಾರ್ಥನೆ.
ನೆಕ್ಸ್ಟ್ ವಿಜಯ್.
ಗಾದಿಗನೂರಲ್ಲಿ ಅಂತ ಒಂದು ಹಿಂದೂ ಮುನ್.
ಇಂದು ಎಂದೂ ನಡೆಯಲಾರದಂಥ ಒಂದು ದುರಂತ ನಡೆದಿದೆ. ಯಾವತ್ತೂ ಕೂಡ ನಮ್ಮೂರಲ್ಲಿ ಅದೇ ರೀತಿ ನಡೆದಿಲ್ಲ. ಮೈಲಾರಪ್ಪ ಅಂತ, ಮೈಲಾರಪ್ಪನ ತಮ್ಮ ಹಾಲಪ್ಪ ಅಂತ ಅವರು ಅಡ್ವೊಕೇಟು, ಅವರೆಲ್ಲರೂ ಮನೆಯಲ್ಲಿ ಮಲಗಿದ್ದಾರೆ. ಸುಮಾರು 11 ಜನ ಮಲಗಿದ್ದಾರೆ. ಅವಾಗ ಏನಾಗಿದೆ ಅಂದರೆ, ಸಣ್ಣದೊಂದು ಕಟ್ಟಿಗೆ ಒಲೆ ಇಟ್ಟಿದ್ದಾರೆ. ಕಟ್ಟಿಗೆ ಒಲೆ ಅದು ಸ್ವಲ್ಪ ಬೆಂಕಿ ಹಚ್ಚಿದಾಗ ಏನಾಗುತ್ತೆ, ಅದು ಟೀ ಮಾಡಕ್ಕಿಟ್ಟಾರೆ. ಕೊನೆಗೆ ಏನಾಗುತ್ತೆ, ಗ್ಯಾಸ್ ಓಪನ್ ಮಾಡ್ಯಾರ. ಗ್ಯಾಸ್ ಓಪನ್ ಮಾಡಿದಾಗ ಮ್ಯಾಗಳದು ಅದು ಬಂದ್ಬಿಡುತ್ತೆ. ಗ್ಯಾಸ್ ಏನು ನಾವು ಮುಟ್ತಲ್ಲ ಅದ್ರದ್ದು ಬಂದ್ಬಿಡುತ್ತೆ. ಅವಾಗ ಗ್ಯಾಸ್ಲಿಂದ ಹೊರಗಡೆ ಇದು ಬಂದ್ಬಿಡುತ್ತೆ. ಬಂದ ಕೂಡಲೇ ಆ ಬೆಂಕಿಗೂ ಆ ಗ್ಯಾಸಿಗೆ ತಗೊಂಡು ಸ್ಫೋಟ ಆಯ್ತು.
ಸ್ಫೋಟ ಆದ ಕೂಡಲೇ ಹಾಲಪ್ಪ ವಕೀಲ ಅಡ್ವೊಕೇಟ್ ಅವರು, ನಮ್ಮ ಬ್ರದರೇ ಹಾಲಪ್ಪ ಮತ್ತು ಅವ್ರ ಜೊತೆಗೆ ಆತನ ಹೆಂಡತಿ, ಅವ್ರ ತಾಯಿ, ಅವ್ರ ಅಣ್ಣ ಮೈಲಾರಪ್ಪ ಮತ್ತು ಮೈಲಾರಪ್ಪನ ಹೆಂಡತಿ ಮತ್ತು ಮೊಮ್ಮಕ್ಕಳು, ಮೈಲಾರಪ್ಪನ ಮಗ ಎಲ್ಲರಿಗೂ ಕೂಡ ಅವಾಗ ಗಾಯಗಳಾಗಿವೆ, ಸುಟ್ಟು ಗಾಯ. ಗಾಯಗಳಾದ ಕೂಡಲೇ ಪಕ್ಕದ ಅಕ್ಕ, ಯಾಕಂದರೆ ಸುಮಾರು 5 ಗಂಟೆಗೆ ಆಯ್ತು, ಬೆಳಗಾವಿ ಜಿಲ್ಲೆ 5 ಗಂಟೆ ಸುಟ್ಟು ಗಾಯ ಆದ ಕೂಡಲೇ ಜನ ಅಕ್ಕಪಕ್ಕ ಇರ್ತಕ್ಕಂಥವ್ರು ಇದೇನು ಶಬ್ದ ಇದೇನು ಅಂತೇಳಿ ಬೆಂಕಿ ಬರುತ್ತೆ ಅಂತೇಳಿ ಬಂದು ತಮ್ಮ ಕೈಲಾದ ಮಟ್ಟಿಗೆ ಅವರು ಅದನ್ನ ಹಾರ್ಸೋಕೆ ಪ್ರಯತ್ನ ಮಾಡ್ಯಾರ. ಆದರೂ ಸಾಧ್ಯನೇ ಆಗಿಲ್ಲ. ಅಲ್ಲಿ ಕೊನೆಗೆ ಏನು ಮಾಡ್ಯಾರ ಇಲ್ಲ ಅಂತೇಳಿ ಅವಾಗ ಫೋನ್ ಮಾಡ್ಯಾರ, ಫೈರ್ ಇಂಜಿನ್ ಬಂದಿದೆ. ಅವರೆಲ್ಲರನ್ನು ಕರ್ಕೊಂಡು ಇದು ಯಾವುದೋ toranagallu Jindal ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ದಾರೆ. ಅಡ್ಮಿಟ್ ಮಾಡಿದ ಕೂಡಲೇ ಹೆಚ್ಚಿನ ರೀತಿಯಲ್ಲಿ ಸುಟ್ಟ ಗಾಯಗಳಾಗಿದ್ದಾವೆ. ಒಬ್ಬರನ್ನ ರೆಫರ್ ಮಾಡಿದ್ದಾರೆ ಇದಕ್ಕೆ. ಇನ್ನು ಉಳಿದರೆಲ್ಲ ನಮ್ಮ vijayanagara ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕ ಸನ್ಮಾನ್ಯ ಶ್ರೀ zameerahmedkhan ರವರು ಮತ್ತು ನಮ್ಮ ಕೂಡ್ಲಿಗಿ ಶಾಸಕರ ಡಾಕ್ಟರ್ ಶ್ರೀನಿವಾಸರವರು ಬಂದು ಸ್ಪಾಟ್ನಲ್ಲಿ ವಿಸಿಟ್ ಮಾಡಿ ಅದ್ರ ಜೊತೆಗೆ ಮತ್ತೆ ಆ ಆಸ್ಪತ್ರೆಗೆ ಹೋಗಿ ಎಲ್ಲ ನೋಡಿ ಭಾಳ ಚೆನ್ನಾಗಿ ಅವರು ಎಕ್ಸ್ಪ್ಲೇನ್ ಮಾಡಿದರು. ಇದು ಏನಿತ್ತು ಈ ಖರ್ಚು ವೆಚ್ಚ ನಾನು ಭರಿಸ್ಕೊಂತ ಇದ್ದೀನಿ. ಅವಾಗ CM ಅವರು ಕೂಡ ಅವರಿಗೆ ನಾವು ಎದುರಿಗಿದ್ದಾಗಲೇ ಫೋನ್ ಮಾಡಿದರು, ಇಲ್ಲ ಖರ್ಚು ವೆಚ್ಚ ಏನಿದ್ರು ನಾನು ಭರಿಸ್ತಾ ಇದ್ದೀನಿ, ರೆಫರ್ ಮಾಡಿದ್ರೆ ರೆಫರ್ ಮಾಡಿರಿ, ಇಲ್ಲೇ ನೋಡಿದಾರೆ ಉತ್ತಮವಾಗಿ ಟ್ರೀಟ್ಮೆಂಟ್ ಕೊಡ್ರಿ, ಅವ್ರಿಗೆ ಎಷ್ಟೇ ಖರ್ಚಾಗಲಿ ನನ್ನಿಂದ ನಾನು ಸಂದಾಯ ಮಾಡ್ತೀನಿ ಅಂತೇಳಿ ಅವ್ರಿಗೆಲ್ಲರಿಗೂ ಸಾಂತ್ವನ ಹೇಳಿ ಧೈರ್ಯ ಹೇಳಿ ಬಂದಿರ್ತಾರೆ. ಇಂಥ ದುರಂತ ನಡಿಬಾರ್ದಾಗಿತ್ತು, ನಮ್ಮ ಊರಲ್ಲಿ ನಡೆದಿದೆ. ನಾನು ಕೂಡ ವಿಷಾದ ವ್ಯಕ್ತಪಡಿಸ್ತಾ ಇದ್ದೀನಿ.
ಗಾದಿನೂರಲ್ಲಿ ನಡೆದಂಥ ಘಟನೆ ಆದ ತಕ್ಷಣ ಉಸ್ತುವಾರಿ ಸಚಿವರಾದಂಥ zameerahmedkhan ಅವರು ಬಂದಿದ್ದರು. ಅವ್ರ ಜೊತೆಗೆ ನಾವು ಹೋದಾಗ ನೋಡಿದಾಗ ಅದನ್ನೆಲ್ಲ ಗಮನಿಸಿದಾಗ ಸಚಿವರು ಇಮಿಡಿಯೇಟ್ ಆಗಿ ಯಾವುದೇ ಥರದ್ದು ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಲ್ಲಿ ಕೈಗೊಳ್ರಿ ಅಂತೇಳಿ ಎಲ್ಲ ಆರೋಗ್ಯ ಇಲಾಖೆಗೆ ಫೋನ್ ಮಾಡಿ ಡಾಕ್ಟರ್ ಶ್ರೀನಿವಾಸ್ ಅವರು ಕೂಡ ಆಗಮಿಸಿ ಎಲ್ಲ ತಹಶೀಲ್ದಾರ್ ಕೂಡ ಕರೆದು ಅವಾಗಲೇ ಅಲ್ಲೇ ಬಿಟ್ಟು ಬಂದಿದ್ದಾರೆ ಅವರು. ಇಂಥ ಘಟನೆ ನಡಿಬಾರ್ದಾಗಿತ್ತು, ನಡೆದಿದೆ ದುರಂತ. ಇಂಥ ಇನ್ನೂ ಒಂದು ಸರಿ ಆಗ್ಲಾರ್ದ ರೀತಿಯಲ್ಲಿ ನೋಡ್ಬೇಕಂತೇಳಿ DHO ಅವರಿಗೆಲ್ಲ ಸಲಹೆ ನೀಡಿದ್ದಾರೆ ಅಂತೇಳಿ ಈ ಸಂದರ್ಭದಲ್ಲಿ
ಸರ್, ಈಗ ಏನು ಚಿಕಿತ್ಸಾ ವೆಚ್ಚ ಭರಿಸ್ತೀವಿ ಅಂತ ಹೇಳಿದ್ರು, ಅದ್ರ ಜೊತೆಗೆ ಏನಾದ್ರೂ ಪರಿಹಾರ ಘೋಷಣೆ ಮಾಡ್ತೀವಿ ಅಂತ ಏನಾದ್ರು ಹೇಳಿದ್ರು?
ಅದು ಮುಂದಿನ ದಿನಗಳಲ್ಲಿ CM ಅವ್ರ ಹತ್ರ ಚರ್ಚೆ ಮಾಡಿ ಅವರು ತಿಳಿಸ್ತು ಅಂತ ಹೇಳಿದ್ದಾರೆ ಸಚಿವರು.
ತಮ್ಮ ಹೆಸರು ಸರ್?
ತಾರೇಳಿ ವೆಂಕಟೇಶ್, ಕಾಂಗ್ರೆಸ್ ಮುಖಂಡ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.